ಸ್ನೇಹಿತರೆ ನಮಸ್ಕಾರ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುದನ್ನ ನಾವು ನೀವೆಲ್ಲ ಕೇಳಿದ್ದೀವಿ. ಈ ಭೂಮಿ ಮೇಲೆ ನಡೆದ ರಾಮಾಯಣಕ್ಕೆ ಕೈಕೆ ಕಾರಣರಾಗಿದ್ದಾರೆ, ಮಹಾಭಾರತಕ್ಕೆ ದ್ರೌಪದಿ ಕಾರಣರಾಗಿದ್ದಾರೆ. ಆದ್ರೆ ಈ ಕುಣಿಗಲ್ನ ice cream factory ಮಾಲೀಕನ ಸಾವಿಗೆ ತನ್ನ ಮಗಳೇ ಕಾರಣಳಾದ್ಲ. ತಂಗಿಯ ರಕ್ಷಣೆಗಾಗಿ ಅಣ್ಣ, ಅದೇ ರೀತಿ ಪ್ರೇಮಿಯ ರಕ್ಷಣೆಗಾಗಿ ಪ್ರಿಯಕರ ಕೊಲೆಗೆ ಮುಂದಾಗಿ ಸುಪಾರಿ ನೀಡಿದ್ರ. ಹಾಗಾದ್ರೆ ತುಮಕೂರು ಎಸ್ ಪಿ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ಸೊ ಎಲ್ಲರನ್ನೂ ನಾವು ಸ custody ಗೆ ತಗೊಂಡು ಆ, ವಿಚಾರಿಸಿರುವಾಗ ನಮಗೆ ಗೊತ್ತು ಬಂದಿರೋದೇನೆಂದರೆ, ಪ್ರೈಮಾ ಫೇಸಿ ಅವರು ಆ, ಹೇಳಿರೋದು ಆ, ಈ ಆ, ಈ ಮೃತನ ಮಗಳನ್ನು ಇವನು ಮೃತ ಅಂದರೆ ಸತ್ ಯಾರು ಸತ್ತೋಗಿದ್ದಾರೆ ಅವರು ಅವ್ರ ಮಗಳನ್ನೇ ಆ, ಈ ಥರ ಮಾಡಿದ್ರು, ಸೆಕ್ಷುವಲಿ ಹ್ಯಾರಾಸ್ ಮಾಡ್ತಾ ಇದ್ರು ಅನ್ನೋಂಥ ಅಲಿಗೇಷನ್ ಅವರು ಅಕ್ಯೂಸ್ಡ್ಗಳು ಮಾಡಿದ್ದಾರೆ. ಬಟ್ ಇನ್ನೂ ವಿಚಾರಣೆಯಲ್ಲಿ ಅದು ಆ್ಯಕ್ಚುಯಲ್ ಮೋಟಿವ್ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಇನ್ನೊಂದು ವರ್ಷನ್ ಅವರು ಪ್ರಾಪರ್ಟಿ ಡಿಸ್ಪ್ಯೂಟ್ಗೋಸ್ಕರನೂ ಈ ಥರ ಆಗಿರ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಆ ವಿಚಾರನ ಇಲ್ಲ ಅಂದರೆ ಮಗಳ ವಿಚಾರನ ಅನ್ನೋದು ನಾವು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಂಡು ಮಿಕ್ಕಿದವ್ರನ್ನು ಮಾಡ್ತೀವಿ.
ಹೌದು, ಎಸ್ ಪಿ ಸಾಹೇಬ್ರು ಹೇಳೋ ರೀತಿ ಕೊಲೆಯ ನಂತರ ಈ ರೀತಿ ಸುಳ್ಳಿನ ಕಂತೆಯನ್ನು ಕಟ್ಟೋದು ಸಾಮಾನ್ಯ. ಆದ್ರೆ ತಾನೇ ತನ್ನ ತಂದೆಯ ಕೊಲ್ಲುವ ಮುನ್ನ ಸೂರ್ಯ ತನ್ನ ಸೋದರಿಯ lover ಕಾರನ್ನ ನಾಲ್ಕು ಲಕ್ಷಕ್ಕೆ ಮಾರಿ ಗ್ಯಾಂಗ್ ಒಂದಕ್ಕೆ ಸುಪಾರಿ ನೀಡಿದ್ದ. ಇಲ್ಲಿ ಸೂರ್ಯನ ಹಣೆ ಬರ ನಿಜವಾಗ್ಲೂ ಕೆಟ್ಟಿತ್ತು. ಆ ಗ್ಯಾಂಗು ಐದರಿಂದ ಹತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ದು, ಆ ಸೂರ್ಯನ ಎಲ್ಲ ವಿಡಿಯೋಗಳನ್ನ ತಂದೆ ನಾಗೇಶನಿಗೆ ಕೊಡುವುದಾಗಿ ಬೆದರಿಕೆ ಹಾಕುವುದರ ಜೊತೆಗೆ ತನ್ನ ಸೋದರಿಯ ಲವರನ್ನ ಬಂದಿಯಾಗಿಸ್ಕೊಂಡಿದ್ರು. ಈ ಘಟನೆಯಿಂದ ವಿಚಲಿತನಾದ ಸೂರ್ಯ ತಂಗಿಯ ಲವರ್ಗೆ ನಾಲ್ಕು ಲಕ್ಷ ರೂಪಾಯಿ ಹಣ ನೀಡಬೇಕಿತ್ತು. ಅದೇ ರೀತಿ ಸುಪಾರಿ ಕಿಲ್ಲರ್ಗೆ ಐದರಿಂದ ಹತ್ತು ಲಕ್ಷ ರೂಪಾಯಿ ನೀಡಬೇಕಾಗಿತ್ತು. ಒಂದ್ ಕಡೆ ನೆನಪಾಗಿದ್ದು ತಂದೆಯ ಆ ಇಪ್ಪತ್ತೆರಡು ಲಕ್ಷ ರೂಪಾಯಿ.
ಲವ್ ಮಾಡ್ತಾ ಇದ್ದಾನೆ ಹುಡುಗ,
ಹಾಂ,
ಅವನು ಸೇವನೆ.
ಅವನು ಇವರು ಎಲ್ಲ ಸೇರ್ ಮಾಡಿರೋದು ಅಂತ.
ಇವನು ದುಡ್ಡಾಸೆಗೆ, ಅವನು ಅವಳಿಗೆ ಆಸೆ, ಅವಳ ಆಸೆಗೆ.
ಹೌದಾ? ಲವ್ ಮಾ
ದುಡ್ಡೇ ದುಡ್ಡೆಲ್ಲಿತ್ತು?
ದುಡ್ಡೆಲ್ಲ ನೋಡಿ ಒಳಗಡೆ ಇಕ್ಕಿರಂತಲ್ಲ ನಾಗೇಶಣ್ಣ.
ದುಡ್ಡು ಇಲ್ಲೇ ಇಟ್ಟಿದ್ದ, ಇಲ್ಲೇ ಇತ್ತು ದುಡ್ಡು. ನನಗೆ ಏನಾರ ಮಾಡ್ಕೊಂಡು ಹಾಳು ಬಿದ್ದು ಹೋಗ್ಲಿ, ಅವ್ನ ಮನೆ ಹಾಳು ಬಿದ್ದು ಹೋಗ.
ಎಷ್ಟು ಇಲ್ಲಿಗೆ ಕ್ಯಾಶ್ ಇಟ್ಟಿದ್ರಂತ
ಹಾಂ, ಅವ್ನು ಬ್ಯಾಂಕಲ್ಲಿ ಮಾಡ್ಬೇಕಿಲ್ಲ, ಇಲ್ಲೇ ಇತ್ತು. ಒಂದು ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತೆರಡು ಲಕ್ಷ ರೂಪಾಯಿ ಇತ್ತು.
ಇವ.
ಕೇಳಿದ್ರಲ್ಲ, ಇಪ್ಪತ್ಮೂರು ಲಕ್ಷ ನಗದು ಇದೆ ಎಂಬುದನ್ನ ತೀರ್ಮಾನ ಪಡಿಸಿಕೊಂಡ ಆ ಸೂರ್ಯ ರಾತ್ರಿ ತಂದೆ ಐಸ್ ಕ್ರೀಮ್ ಫ್ಯಾಕ್ಟರಿಯಲ್ಲಿ ಮಲಗಿದ್ದಾಗ ಬಂದು ಆತನ ಮೇಲೆ ದಾಳಿ ಮಾಡಿ ಒಂದು ಟವಲ್ನಿಂದ ಉಸಿರು ಕೊಟ್ಟ ತಂದೆಯ ಉಸಿರು ನಿಲ್ಲಿಸಿದ್ದಾನೆ ಪಾಪಿ ಮಗ. ನಂತರ ಆತನನ್ನ ಅದೇ ಹಾಸಿಗೆಯಲ್ಲಿ ಮಲಗಿಸಿ ಏನು ಅರಿಯದವನಂತೆ ಹಣದ ಪೆಟ್ಟಿಗೆ ಜೊತೆ ಪರಾರಿಯಾಗಿ ತನ್ನ ತಂಗಿಯ ಲವ್ವರನ್ನ ಬಿಡಿಸಿಕೊಂಡು ಬಂದು ಬೆಳಗಿನ ಜಾವ ಎಲ್ಲರ ಜೊತೆಯಲ್ಲೂ ಕುಳಿತು ಕಣ್ಣೀರಾಕಿದ ಸೂರ್ಯ. ಸ್ಥಳಕ್ಕೆ ಬಂದ ಪೊಲೀಸರಿಗೆ ಸಿಸಿ ಕ್ಯಾಮರಾ ಪರಿಶೀಲನೆ ಮಾಡುವಂತೆ ಹಲವಾರು ಜನ ಒತ್ತಡ ತಂದಾಗ ಅಲ್ಲಿಂದ ಕಾಲ್ಕಿತ್ತಿ ಲಾಡ್ಜ್ ಒಂದರಲ್ಲಿ ವಿಶ್ರಾಂತಿಗೆ ಮುಂದಾದ.
ಅವ್ರನ್ನ ಹುಡ್ಕಕ್ಕೆ ಹೋಗಿದ್ವಿ. ಸೊ ನಮ್ಮ ಟೀಮ್ಗೆ ಅವರು ಬ್ಯಾಂಗ್ಳೂರಲ್ಲಿ ಒಂದು ಲಾಡ್ಜಲ್ಲಿ ಸಿಕ್ಕಿದ್ರು. ಸೊ ಲಾಡ್ಜಲ್ಲಿ ಸಿಕ್ಕಿದಾಗ ಅವ್ರನ್ನ ನಾವು ಅರೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದಿದ್ವಿ. ಸೊ ಕರ್ಕೊಂಡು ಬಂದಾಗ ಅವ್ರು ಹೇಳಿರುವ ವಿಚಾರ ಮೇಲೆ ಇನ್ನೂ ಇನ್ನೂ ಮತ್ತಷ್ಟು ಜನರು ಸೆಕ್ಯೂರ್ ಆಗಿದ್ದರು. ಸೊ ಎಲ್ಲರನ್ನೂ ನಾವು ಸ custody ಗೆ ತೊಗೊಂಡು.
ಹೌದು, ಪೊಲೀಸರು ಕೊಲೆಯ ಸಂಚು ರೂಪಿಸಿದ್ದ ಮಗ, ಮಗಳು ಹಾಗೂ ಆತನ ಪ್ರಿಯಕರ ಸೇರಿದಂತೆ ಎಂಟು ಮಂದಿಯನ್ನ ವಶಕ್ಕೆ ಪಡೆದು ನ್ಯಾಯಾಂಗದಲ್ಲಿ ಅವರನ್ನ ಹಾಜರುಪಡಿಸಿ ಹೆಚ್ಚಿನ ತನಿಖೆಗಾಗಿ ಇಲಾಖೆಯ ವಶಕ್ಕೆ ಪಡೆದಿದ್ದಾರೆ. ಐಸ್ ಕ್ರೀಮ್ factory ಮಾಲೀಕ ನಾಗೇಶ್ ಉಸಿರು ನಿಲ್ಲಿಸಿದ್ದು ಸತ್ಯ ಅಷ್ಟೇ. ಆದರೆ ಸಾವಿನ ನಂತರ ಯಾವುದೇ ತನಿಖೆಗಳು ನಡೆದರೂ ಕೂಡ ಆತನಿಗೆ ತಿಳಿಯುವುದಿಲ್ಲ. ಮಗಳ ಮೇಲೆ ಕಣ್ಣು ಹಾಕಿ ಸತ್ತಿದ್ದಾನ, ಹಣದ ಆಸೆಗೆ ಮಕ್ಕಳು ಆತನನ್ನ ಕೊಲೆ ಮಾಡಿದ್ದಾರ? ಹೀಗೆ ಹಲವಾರು ಪ್ರಶ್ನೆಗಳು ನಮ್ಮ ಮುಂದೆ ಕಾಣುತ್ತಿದೆ. ಈ ವಿಚಾರವಾಗಿ ನಿಮ್ಗೇನಾದ್ರೂ ಮಾಹಿತಿ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಇಂತಹ ಕೆಟ್ಟ ಮಕ್ಕಳಿಗೆ ಬುದ್ಧಿ ಕಲಿಸಲು ಹಾಗೂ ಈ ಸಮಾಜವನ್ನ ಉತ್ತಮ ದಾರಿಗೆ ತರಲು ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಇದುವರೆಗೂ ನೋಡಿದ್ದಕ್ಕೆ ವಂದನೆಗಳು.